Tirupati Venkataramana Swamy ದೇವಸ್ಥಾನದಲ್ಲಿ ತುಂಬ ವಿಶೇಷತೆ ಪೂಜೆಗಳನ್ನು ನಡೀತಾ ಇದೆ. ಈಗ ವೈಕುಂಠ ಏಕಾದಶಿ ಆಗಿರೋದ್ರಿಂದ ರಥೋತ್ಸವ ಪೂಜೆಗಳು ಎಲ್ಲವನ್ನು ನಡೀತಾ ಇದೆ. ಈಗ ಶ್ರೀ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಪೂಜೆಗಳು ಮಾಡಿಸ್ಕೊ ಬರೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಆದರೆ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ತಿರುಮಲದಲ್ಲಿ ಕೂದಲನ್ನು ಕೊಡುವುದಾಗಿರಲಿ, ಕಾಲ್ನಡಿಗೆಯಲ್ಲಿ ಹೋಗಿ ಪೂಜೆಗಳನ್ನು ಮಾಡಿಸ್ಕೊ ಬರೋದ್ರಿಂದ ಸಕಲ ಪುಣ್ಯಗಳು ಸಿಗುತ್ತದೆ ಅಂತ ಹೇಳುತ್ತಾರೆ. ಆದರೆ ಮಕ್ಕಳಿಲ್ಲ ಅಂತ ಹೇಳಿ ಅಲ್ಲಿ ಹರಕೆ ಮಾಡಿಕೊಂಡವರು ಎಲ್ಲವನ್ನು ಅನ್ನದಾನ ಪ್ರತಿಯೊಂದು ಮಾಡಿಸೋದ್ರಿಂದ ಎಲ್ಲ ಒಳ್ಳೆಯದಾಗುತ್ತದೆ ಅಂತ ಹೇಳ್ತಾರೆ. ಈ ವೈಕುಂಠ ಏಕಾದಶಿಯು ಇರೋದ್ರಿಂದ ಆದರೆ ಇವಾಗ ಪೂಜೆಗಳೆಲ್ಲ ನಡೀತಾ ಇದೆ. ಈಗ ಪೂಜೆಗಳೆಲ್ಲ ನಡೀತಾ ಇರೋದ್ರಿಂದ ನಾವು ಹೋಗಿ ಪೂಜೆ ಮಾಡಿಸ್ಕೊ ಬರೋದ್ರಿಂದ ಈ ಟೈಮಲ್ಲಿ Tirupati ಗೆ ಹೋಗಿ ಈ ವೈಕುಂಠ ಏಕಾದಶಿ ಬಂದ ಮೇಲೆ ಇನ್ನು ಈ ತಿಂಗಳು ಎಲ್ಲ ಪೂಜೆಗಳನ್ನು ನಡೀತಾ ಇರುತ್ತೆ. ಹೋಗಿ ನಾವು ಪೂಜೆ ಮಾಡಿಸ್ಕೊ ಬರೋದ್ರಿಂದ ಈ ಮಾಸದಲ್ಲಿ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಆದರೆ ಈ ತಿರುಮಲಪ್ಪ ಮತ್ತು ಪದ್ಮಾವತಿ ತಾಯಿಗೆ ವಿಶೇಷ ತುಳಸಿ ಹಾಕಿ ಪೂಜೆಗಳನ್ನು ಮಾಡಿಸುತ್ತಾರೆ. ಆಗ ಮಾಡಿಸಿದಾಗ ನಾವು ಹೋಗಿ ಪೂಜೆಗಳನ್ನು ಮಾಡಿಸ್ಕೊಂಡು ಮತ್ತು ದೇವರಿಗೆ ತಿರುಮಲಪ್ಪನಿಗೆ ಕೂದಲನ್ನು ಕೊಡೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಈ ವೈಕುಂಠ ಏಕಾದಶಿದಲ್ಲಿ ಏನೇ ಪಾಪಗಳು ಮಾಡಿದ್ದರೂ ಯಾವುದೇ ಕೆಲಸಗಳು ಮಾಡಬೇಕಂದ್ರೂ ಅಲ್ಲೋಗಿ ಪೂಜೆ ಮಾಡಿಸ್ಕೊಂಡು ಬರೋದು ಕೊಡೋದ್ರಿಂದ ಎಲ್ಲ ಒಳ್ಳೆಯದಾಗುತ್ತದೆ ಅಂತ ಹೇಳ್ತಾರೆ. ಆದರೆ ಕಾಲ್ನಡಿಗೆಯಲ್ಲಿ ಹೋಗಿ ಉಪವಾಸ ಇದ್ದು ಹೋದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಆದರೆ ಕಾಲಲ್ಲಿ ನಡೆದುಕೊಂಡು ಉಪವಾಸ ಹೋಗೋದ್ರಿಂದ ಸಕಲ ಪುಣ್ಯಗಳು ಮತ್ತು ತುಂಬ ಒಳ್ಳೆಯದು ಉಪವಾಸ ಹೋಗೋದ್ರಿಂದ ಅಂತ ಹೇಳ್ತಾರೆ. ಈಗ ಈ ಟೈಮಿನಲ್ಲಿ ಈ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದ್ರಿಂದ ಈ ವೈಕುಂಠ ಏಕಾದಶಿ ಆಗಿರೋದ್ರಿಂದ ಇವಾಗ ತುಂಬ ಒಳ್ಳೆಯದು. ಆ ದೇವಸ್ಥಾನಕ್ಕೆ ಹೋಗಿ ಪೂಜೆಗಳು ಮಾಡಿಸ್ಕೊಬರೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಏನಾದರೂ ಕಾಯಿಲೆಗಳಿದ್ದರೆ, ಮಕ್ಕಳಾಗಲಿಲ್ಲ ಅನ್ನೋರು ಏನಾದರೂ ಹರಕೆಗಳಿದ್ರೆ ಈ ಟೈಮಲ್ಲಿ ಹೋಗಿ ಪೂಜೆಗಳು ಮಾಡಿಸ್ಕೊಂಡು ಕೂದಲನ್ನು ಕೊಟ್ಬಿಟ್ಟು ಹರಕೆಗಳನ್ನು ತೀರಿಸ್ಬಿಟ್ಟು ಬರೋದ್ರಿಂದ ತುಂಬ ಒಳ್ಳೆಯದು. ವೆಂಕಟರಮಣ ಸ್ವಾಮಿ ಮತ್ತು ಪದ್ಮಾವತಿ ಅಮ್ಮನವ್ರಿಗೆ ವಿಶೇಷತೆ ಪೂಜೆಗಳೆಲ್ಲ ಮಾಡ್ತಾಯಿದ್ದಾರೆ. ಈ ಟೈಮಲ್ಲಿ ಹೋಗಿ ಪೂಜೆಗಳು ಮಾಡಿಸ್ಕೊಬರೋದ್ರಿಂದ ತಿರುಮಲದಲ್ಲಿ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಫ್ರೆಂಡ್. ನೋಡಿ, ಯಾರಾದರೂ ಹೋಗೋರಿದ್ದರೆ ಈ ಟೈಮಲ್ಲಿ ತಿರುಮಲಗೆ ಹೋಗಿ ಪೂಜೆಗಳನ್ನು ಮಾಡಿಸ್ಕೊಂಡು ಕೂದಲನ್ನು ಕೊಟ್ಟು ಹರಕೆಗಳೆಲ್ಲ ತೀರಿಸ್ಕೊಂಡು ಬರ್ಬೋದು ಫ್ರೆಂಡ್. ನಾನು ಹೇಳಿರೋದು ನಿಮಗೇನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friends.